Hi hello friends, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ಯುಗಾದಿ ಹಬ್ಬದ ಮಹತ್ವ ತಿಳಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಅರ್ಥ ಆಗುತ್ತೆ. ಯುಗಾದಿ ಹಬ್ಬವನ್ನು ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ ಮತ್ತು ಮಹಾರಾಷ್ಟ್ರಗಳಲ್ಲಿ ಆಚರಿಸುತ್ತಾರೆ. ಹಿಂದೂ ಹಬ್ಬವಾಗಿದೆ. ಹಾಗೆ ನಮ್ಮ ಹಿಂದೂಗಳ ಪಾಲಿಗೆ ಹೊಸ ವರ್ಷ, ವರ್ಷದ ಆರಂಭ ಎನ್ನಬಹುದು. ಯುಗಾದಿ ಅಂದರೆ ಈ ಯುಗ ಆರಂಭವಾದ ದಿನ. ಹಾಗೆ ಯುಗಾದಿ ಹಬ್ಬ ಇರೋದು ಏಪ್ರಿಲ್ ಒಂಬತ್ತನೇ ಒಂಬತ್ತು ಮಂಗಳವಾರ ಬಂದಿದೆ. ಆದರೆ ಯುಗಾದಿ ಆರಂಭ ಆಗೋದು ಏಪ್ರಿಲ್ ಎಂಟನೇ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷಕ್ಕೆ ಆರಂಭವಾಗುತ್ತೆ. ಹಾಗೆ ಯುಗಾದಿ ಅಂತ್ಯಗೊಳ್ಳೋದು ಏಪ್ರಿಲ್ ಒಂಬತ್ತನೇ ತಾರೀಕು ಮಂಗಳವಾರ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಅಂತ್ಯವಾಗುತ್ತೆ. ಹಾಗೆ ಹಬ್ಬವನ್ನು ಮಂಗಳವಾರ ಆಚರಣೆ ಮಾಡಬೇಕು. ಹಾಗೆ ಬ್ರಹ್ಮದೇವರು ವಿಶ್ವವನ್ನು ಸೃಷ್ಟಿಸಿದ ದಿನ ಅಂತ ಕರೀತಾರೆ. ನಮ್ಮ ಹಿಂದೂಗಳ ಸಂಪ್ರದಾಯದಲ್ಲಿ ಒಂದೊಂದು ಹಬ್ಬಕ್ಕೂ ಒಂದೊಂದು ಮಹತ್ವವಿದೆ ಅಲ್ವಾ? ಅದೇ ರೀತಿ ಈ ಯುಗಾದಿ ಹಬ್ಬಕ್ಕೂ ವಿಶೇಷ ಮಹತ್ವವಿದೆ. ಈ ಯುಗಾದಿ ಹಬ್ಬ ಯಾವ ರೀತಿ ಆಚರಿಸ್ಬೇಕಂದ್ರೆ, ಯುಗಾದಿ ಹಬ್ಬಕ್ಕೂ ಮುಂಚೆ ಅಮಾವಾಸ್ಯೆ ಬರುತ್ತೆ. ಆ ಅಮಾವಾಸ್ಯೆಯ ದಿನ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಹಾಗೂ ಪೂಜಾ ಕೊಠಡಿಯನ್ನು, ಮನೆಯನ್ನು ಸಂಪೂರ್ಣವಾಗಿ ಶುದ್ಧ ಮಾಡಿ, ಅನಂತರ ಕಳಸ ಕಳಶ ಸ್ಥಾಪನೆ ಮಾಡಿ, ಅಂದರೆ ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯ ಮುಂದೆ ಬಣ್ಣ ಬಣ್ಣದ ರಂಗೋಲಿ, ಬಾಗಿಲಿಗೆ ಮಾವಿನ ತೋರಣ ಕಟ್ಟಿ, ಹಾಗೆ ಬೇವಿನ ಕಡ್ಡಿಯನ್ನು ಸಿಗಿಸಬೇಕು. ಮನೆಯಲ್ಲಿ ಎಲ್ಲರೂ ಎಣ್ಣೆ ಸ್ನಾನ ತುಂಬ ಒಳ್ಳೆಯದು. ಎಲ್ಲರೂ ಎಣ್ಣೆ ಸ್ನಾನನ ಮಾಡ್ಕೊಳ್ಳಿ. ಹಾಗೆ ದೇವರಿಗೆ ನೈವೇದ್ಯ ಇಟ್ಟು ಒಬ್ಬಟ್ಟು, ಕೋಸಂಬರಿ, ಮಾವಿನಕಾಯಿ, ಚಿತ್ರಾನ್ನ ಇತ್ಯಾದಿ ಇಟ್ಟು, ಹಾಗೆ ಮುಖ್ಯವಾಗಿ ಬೇವು ಬೆಲ್ಲ ಮಾಡಿ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಅದನ್ನು ಮನೆಯಲ್ಲಿ ಎಲ್ಲರೂ ತಿನ್ನಬೇಕು. ಹಾಗೆ ಬೇವು ಬೆಲ್ಲವನ್ನು ಹಂಚಬೇಕು. ಈ ವರ್ಷ ಸಿಹಿ ಕಹಿ ಸುಖ ದುಃಖ ಸಂಕೇತ ಅಂತಲೇ ಹೇಳಬಹುದು. ಹಾಗೆ ಹಬ್ಬದ ದಿನ ನಾವು ಎಲ್ ಏನೆಲ್ಲ ಒಳ್ಳೆ ಕೆಲಸ ಮಾಡ್ತೀವೋ ಆ ವರ್ಷ ಪೂರ್ತಿ ಆ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಈ ವಿಡಿಯೋ ನಿಮಗಿಷ್ಟ ಆದರೆ, ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹಾಗೆ ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ, ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆ ದೇವರು ನಿಮಗೆಲ್ಲ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. Thank you, thank you for watching.